Dakshina Kannada ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅಂತ ಹೇಳಿ, ಅಂದರೆ ಸೈನಿಕ ವೃತ್ತಿಯನ್ನು ನಿರ್ವಹಿಸಿದವರು, ಬಿ ಜೆ ಪಿಯಿಂದ ಮೊದಲನೇ ಬಾರಿ ಸ್ಪರ್ಧೆ ಮಾಡ್ತಿದ್ದಾರೆ.
ಹ್ಞೂ
ಪದ್ಮರಾಜ್ ಅಂದರೆ ಜನಾರ್ದನ್ ಪೂಜಾರಿ ಅವ್ರ ಶಿಷ್ಯ, ಹಿರಿ ಕಾಂಗ್ರೆಸ್ ನಾಯಕ ಜನಾರ್ದನ್ ಪೂಜಾರಿ ಅವ್ರ ಶಿಷ್ಯ ಪದ್ಮರಾಜ್ ಅಂದರೆ ಬಹಳ ಅತ್ಯಾಪ್ತ ಶಿಷ್ಯ ಅಂತ ಹೆಸರು ಪಡ್ಕೊಂಡವರು, ಅಂದರೆ ಒಂದು ನಿಷ್ಠಾವಂತ ಕಾಂಗ್ರೆಸ್ನ ಕಾರ್ಯಕರ್ತ.
ಹ್ಞೂ ಹ್ಞೂ
ಬ್ರಿಜೇಶ್ ಚೌಟ ಬಿ ಜೆ ಪಿಯಿಂದ ಪ್ರಥಮ ಬಾರಿಗೆ ಸ್ಪರ್ಧೆ ಮಾಡ್ತಾ ಇದ್ರು ಕೂಡ ಅವ್ರ ಮೇಲೆ ಒಂದು ವಿಶ್ವಾಸ ಯಾಕಿದೆ ಅಂದರೆ ಅವರು ಏ ಸೈನಿಕರಪ್ಪ, ಸೈನಿಕರಾಗಿದ್ದವರು ಈ ಥರ.
ನನ್ನ ಪ್ರಕಾರ ಇದು ಕಾಂಗ್ರೆಸ್ ತುಂಬ ಓಪ್ ಮಾಡ್ಕೋಬೋದು.
ಹೌದಾ?
ನನಗೊಂದು ಗೊತ್ತಿದ್ದ ಅದು ಅವ್ರ ಇಷ್ಟ, ಇನ್ನೂ ಅವ್ರ ತತ್ವಗಳೇನಿದಾವೋ.
ಹ್ಞೂ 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 ಅಲ್ಲಿ ಈ ದಕ್ಷಿಣ ಕನ್ನಡ ಅಂದರೆ ಸ್ವಲ್ಪ ಅಲ್ಲಿ B J P ಅಲೆ ಹಾಂ
ಇವರು ಕಾಂಗ್ರೆಸ್ಸಿಗೆ B J P ಅಲೆ ಇರುತ್ತೆ. ಇವರು ಓಪನ್ನ ನಾನು ಹೇಳೋಕ್ಕಾಗಲ್ಲ.
ಹ್ಞೂ
ಅವ್ರದ್ದು ಯೂತ್ ಇರ್ಬೋದು ಹಂಡ್ರೆಡ್ ಪರ್ಸೆಂಟು, ಎಲ್ಲೆಲ್ಲಿಗೆ ನಿಲ್ಲುತ್ತೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಎಲೆಕ್ಷನ್ ಡೇಟ್ ಇಪ್ಪತ್ತೇಳೇ ಇರುತ್ತಲ್ಲ, ಸೇಮ್ ಡೇಟು ಒಂದೊಂದು ಸಲ ವರ್ಕ್ ಆಗ್ಬಿಡುತ್ತೆ, ವರ್ಕ್ ಆಗ್ಬಿಡುತ್ತೆ ಎಣಿಕೆ.
ಹ್ಞೂ ಡೇಟ್ ಮೇಲೆ ಚೇಂಜ್ ಆಗಿಬಿಡುತ್ತೆ.
ಹಾಗಾಗಿ ಇಬ್ರಿಗೂ ನಾಲ್ಕನೇ ತಾರೀಕು ಎಣಿಕೆ ಇದೆ, ಅವ್ರಿಗೆ ಮೂವತ್ತೊಂದು ನಾಲ್ಕು ಪಾಸ್ ಆಗುತ್ತೆ.
ಹ್ಞೂ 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 ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.